Hi ಎಲ್ಲರಿಗೂ ನಮಸ್ಕಾರ, welcome back to my channel. ಮತ್ತು ತುಂಬ ದಿನ ಆದಮೇಲೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಸುಮಾರಷ್ಟು ವಿಷಯಗಳು ನಡೀತಾ ಇದೆ. ಸೊ ಎಲ್ಲ ಸೆಟಲ್ ಆದಮೇಲೆ ಒಂದೊಂದಾಗಿ ವೀಡಿಯೋ ಮಾಡ್ತೀನಿ, ಅಲ್ಲಿ ತನಕ ರೆಗ್ಯುಲರ್ ಆಗಿ ವೀಡಿಯೋ ಮಾಡೋದಕ್ಕಾಗಲ್ಲ ಅಂಥೇಳಿ. ಸೊ ಈ ವಿಡಿಯೋ ಥಂಬ್ನೈಲ್ ಮತ್ತು ಟೈಟಲ್ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ ನಾವು ಕುವೈತ್ನ ಪರ್ಮನೆಂಟಾಗಿ ಬಿಟ್ಟು ಬಂದ್ವಿ. ಸೊ ಬಂದು ಇವಾಗ ಆಲ್ಮೋಸ್ಟ್ ಒಂದು ತಿಂಗಳಾಯಿತು. ಇವಾಗ ನಾನು ಈ ವಿಡಿಯೋ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಕುವೈತಿಂದ ಬಂದಿರೋದು ಖುಷಿನೂ ಇದೆ, ಜೊತೆಗೆ ಬೇಜಾರು ಕೂಡ ಇದೆ. ಬೇಜಾರು ಯಾಕೆ ಅಂತಂದರೆ ತುಂಬ ಜನ ಫ್ರೆಂಡ್ಸ್ ಆಗಿದ್ದರು, ಅವ್ರು ಜಸ್ಟ್ ಫ್ರೆಂಡ್ಸ್ ಆಗಿರಲಿಲ್ಲ, ನಮಗೆ ಫ್ಯಾಮಿಲಿ ಮೆಂಬರ್ ಥರನೇ ಆಗಿದ್ದರು. ಅದು ಅಲ್ಲದೆ ರೀಸೆಂಟಾಗಿ ಕನ್ನಡ ಕೂಟ ಬಂಟರ ಸಂಘಕ್ಕೆಲ್ಲ ಸೇರ್ಕೊಂಡ್ಮೇಲಂತೂ ತುಂಬ ಜನ ಫ್ರೆಂಡ್ಸ್ ಆದರು. ಎಷ್ಟು ಅಂತಂದರೆ ನಾವು ಬೇರೆ ಕಂಟ್ರಿಲಿ ಇದ್ದೀವಿ ಅನ್ನೋ ಥರ ಫೀಲೇ ಆಗ್ತಿರಲಿಲ್ಲ, ಇಂಡ್ಯಾದಲ್ಲೇ ಎಲ್ಲೋ ಇದ್ದೀವಿ ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ಸೊ ಅವರನ್ನೆಲ್ಲ ಬಿಟ್ಟು ಬರೋದಕ್ಕೆ ತುಂಬ ಬೇಜಾರಾಯಿತು. ಹಾಗೆ ಖುಷಿ ಯಾಕೆ ಅಂದರೆ ನಾವು ಕೋವಿಡ್ ಟೈಮಿಂದನೂ ಅನ್ಕೋತಾನೆ ಇದ್ವಿ, ತುಂಬ ವರ್ಷಗಳಾಯಿತು ಇಲ್ಲಿಗೆ ಬಂದು ಏನಾದರೂ ಚೇಂಜಸ್ ಬೇಕು ಬಿಟ್ಟು ಹೋಗೋಣ ಅಂಥೇಳಿ. ಬಟ್ ನಾವು ಇಲ್ಲಿಂದ ಅಂದರೆ ಕುವೈತಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದ ಟೈಮಲ್ಲಿ ಹೋಗೋದಕ್ಕಾಗಿರಲಿಲ್ಲ. ಬಟ್ ಇವಾಗ ಆ ಅಪಾರ್ಚುನಿಟಿ ಅದಾಗೆ ಬಂದಿದೆ. ಸೊ ಅದಕ್ಕೆ ಖುಷಿ ಇದೆ ನಮಗೆ ಕುವೈತಿಂದ ಬಂದಿರೋದು. ಹಾಗೆ ಹೇಳ್ದಾಗೆ ಬೇಜಾರು ಕೂಡ ಇದೆ. ಇದು ಕುವೈತಿಂದ ಬರೋದಕ್ಕೆ ಒಂದು ವಾರ ಇರೋವಾಗ ಮಾಡಿರೋ ವೀಡಿಯೋ. ಸೊ ಒಂದು ತಿಂಗಳಿಂದ ಅಂತೂ ತುಂಬ ಬ್ಯುಸಿ ಆಗಿದ್ವಿ ಪ್ಯಾಕಿಂಗ್ ಅಂತೆಲ್ಲ. ಸೊ ನನಗೆ ವೀಡಿಯೋನೇ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಅಟ್ಲೀಸ್ಟ್ ಒಂದು ಮೆಮೊರಿಗಾದರೂ ವೀಡಿಯೋ ಇರಲಿ ಅಂತೇಳಿ ಒಂದು ವಾರದ ಮುಂಚೆ ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ತೆಕ್ಕೊಂಡಿದ್ದು ಅಷ್ಟೇ. ಯಾಕಂದರೆ ನಾವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಲೇಝಿ ಮಾಡಿದ್ವಿ, ಅಷ್ಟೊಂದೇನು ಕಷ್ಟ ಆಗಲ್ಲ ಮನೆ ಖಾಲಿ ಮಾಡ್ಕೊಂಡು ಹೋಗೋದು ಅಂತೇಳಿ. ಯಾಕಂದರೆ ಕುವೈತಲ್ಲೇ ನಾವು ಒಂದು ಮೂರ್ನಾಲ್ಕು ಮನೆ ಚೇಂಜ್ ಮಾಡಿದ್ವಿ, ಸೊ ಅದೇ ಥರನೇ ಇರ್ಬೋದು ಅಂತ ಅಂದ್ಕೊಂಡಿದ್ದು. ಬಟ್ ಅಲ್ಲೇ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗೋದಕ್ಕೂ ಸೊ ಅಲ್ಲಿಂದ ಪರ್ಮನೆಂಟಾಗಿ ಮನೆ ಖಾಲಿ ಮಾಡ್ಕೊಂಡು ಬರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಯಾಕಂದರೆ ಹಸ್ಬೆಂಡ್ ಕುವೈತ್ಗೆ ಹೋಗಿ ಹನ್ನೊಂದು ವರ್ಷ ಆಯಿತು, ನಾನು ಹೋಗಿ ಏಳು ವರ್ಷ ಆಯಿತು. ಇಷ್ಟು ವರ್ಷಗಳಲ್ಲಿ ತೊಗೊಂಡಿರೋ ಐಟಮ್ಸ್ನೆಲ್ಲ ಕೆ ಜಿ ಲೆಕ್ಕದಲ್ಲಿ ತೊಗೊಂಡು ಬರಬೇಕು ಅಂತಂದಾಗ ಅದು ಈಸಿ ಅಲ್ಲ. ಯಾವ ಐಟಮ್ ತೊಗೊಳ್ಳೋದು ಯಾವ್ದು ಬಿಟ್ಟು ಹೋಗೋದು ಅಂತಲೇ ಗೊತ್ತಾಗಲ್ಲ. ನೋಡ್ಬೋದು ಮನೇಲಿರೋ ಆ ಸೋಫಾ, ವಾಷಿಂಗ್ ಮಿಷನ್, ಫ್ರಿಜ್ ಮತ್ತು ಬೆಡ್, ವಾರ್ಡ್ರೋಬ್ ಎಲ್ಲ ಸೇಲ್ ಮಾಡಿದ್ದೀವಿ. ಸೊ ಹಾಲಲ್ಲೇ ಕಾರ್ಪೆಟ್ ಹಾಸ್ಕೊಂಡು ಅದ್ರ ಮೇಲೆ ಬೆಡ್ಶೀಟ್ ಎಲ್ಲ ಹಾಸ್ಕೊಂಡು ಮಲ್ಕೋತಾ ಇದ್ವಿ ನಾವು. ಸೊ ಸುಮಾರು ಐಟಮ್ ಎಲ್ಲ ಸೇಲ್ ಮಾಡಿದ್ವಿ. ಮತ್ತು ಕೆಲವೊಂದು ಐಟಮ್ಸ್ ಎಲ್ಲ ಲಾಸ್ಟ್ ಮೂಮೆಂಟಲ್ಲಿ ಸೇಲ್ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ನಮಗೆ ಒಂದೇ ತಿಂಗಳಿದ್ದಿದ್ದು ಕುವೈತಿಂದ ಬರೋದಕ್ಕೆ, ಒಂದೇ ತಿಂಗಳು ಟೈಮ್ ಇದ್ದಿದ್ದು. ಸೊ ಆ ಟೈಮಲ್ಲಿ ಜೊತೆಲಿ ಕಾರ್ ಬೇರೆ ತೊಗೊಂಡಿದ್ವಿ ರೀಸೆಂಟಾಗಿ. ಸೊ ಕಾರ್ ಕೂಡ ಸೇಲ್ ಮಾಡಬೇಕಿತ್ತು. ಸೊ ಈ ಟೆನ್ಷನ್ ಮಧ್ಯದಲ್ಲಿ ವೀಡಿಯೋ ಕೂಡ ಸರಿಯಾಗಿ ಮಾಡೋದಕ್ಕಾಗಿಲ್ಲ. ಜೊತೆಲಿ ನಾವು ಕುವೈತಿಂದ ಪರ್ಮನೆಂಟಾಗಿ ಬರ್ತಾಯಿದ್ದೀವಿ ಅಂತ ಗೊತ್ತಾದಮೇಲೆ ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಕರಿತಾಯಿದ್ರು ಮನೆಗೆ. ಸೊ ಒಂದೊಂದು ದಿನ ಒಬ್ಬೊಬ್ಬರು ಮನೆಗೆ ಹೋಗೋದು, ಈ ಥರ ಬ್ಯುಸಿ ಆಗಿಬಿಟ್ಟಿದ್ವಿ. ಹಾಗಾಗಿ ಸರಿಯಾಗಿ ವೀಡಿಯೋನೇ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆ ಕುವೈತಿಂದ ಬರೋದಕ್ಕೆ ಒಂದು ವಾರದ ಮುಂಚೆನೇ ಸ್ವಲ್ಪ ಐಟಮ್ಸ್ ಕಾರ್ಗೋ ಮಾಡಿದ್ವಿ, ಯಾಕಂದರೆ ಎಲ್ಲದನ್ನು ಒಟ್ಟಿಗೆ ತೊಗೊಂಡು ಹೋಗೋದಕ್ಕಾಗೋದಿಲ್ಲ ಅಂತೇಳಿ ಕಾರ್ಗೋ ಮಾಡಿದ್ವಿ. ಆಲ್ಮೋಸ್ಟ್ ಒಂದು ನೂರು ಕೆ ಜಿ ಆಗೋಷ್ಟು ಐಟಮ್ಸ್ನೇ ಕಾರ್ಗೋ ಮಾಡಿಬಿಟ್ಟಿದ್ವಿ. ಅದಾದಮೇಲೆ ಒಂದು ನೂರೈವತ್ತು ಕೆ ಜಿ ಆಗೋಷ್ಟು ಐಟಮ್ಸ್ನ ನಾವು ಜೊತೇಲಿ ತೊಗೊಂಡು ಹೋಗ್ಬೋದಿತ್ತು. ಯಾಕಂದರೆ ಫ್ಲೈಟಲ್ಲಿ ನಮಗೆ ಒಬ್ಬರಿಗೆ ಐವತ್ತು ಕೆ ಜಿ ತೊಗೊಂಡು ಹೋಗ್ಬೋದಿತ್ತು. ನಾವು ಮೂರು ಜನ ಇರೋದ್ರಿಂದ ನೂರೈವತ್ತು ಕೆ ಜಿ ಆಗೋಷ್ಟು ಐಟಮ್ಸ್ನ ತೊಗೊಂಡು ಹೋಗ್ಬೋದಿತ್ತು. ಹಾಗಾಗಿ ನಾನು ಅಂದ್ಕೊಂಡೆ ಸಾಕು, ಇನ್ನು ಉಳಿದಿರೋ ಐಟಮ್ಸ್ನ ನಾವು ತೊಗೊಂಡು ಹೋಗ್ಬೋದು ಅಂಥೇಳಿ. ಇದು ಬರೋ ಹಿಂದಿನ ದಿನ ನಾನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಪ್ಯಾಕ್ ಮಾಡಿ ವೆಯ್ಟ್ ನೋಡಿದರೆ ಮತ್ತೆ ಒಂದು ನಲ್ವತ್ತೈವತ್ತು ಕೆ ಜಿ ಆಗೋಷ್ಟು ಎಕ್ಸ್ಟ್ರಾ ಲಗೇಜೇ ಬರ್ತಾಯಿತ್ತು. ಮತ್ತು ಸುಮಾರು ಐಟಮ್ಸ್ ಎಲ್ಲ ಬೇಡ ಬೇಡ ಅಂತೇಳಿ ತೆಗೆದಿಟ್ವಿ, ಆದರೂ ಕೂಡ ವೆಯ್ಟ್ ಜಾಸ್ತಿನೇ ಬರ್ತಾಯಿತ್ತು. ಹಾಗಾಗಿ ಮತ್ತೆ ಪ್ಯಾಕ್ ಮಾಡಿರೋ ಐಟಮ್ಸ್ನೆಲ್ಲ ರೀಪ್ಯಾಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮತ್ತೆ ಕಾರ್ಗೋದವರಿಗೆ ಕಾಲ್ ಮಾಡಿ ಇನ್ನೊಂದಿಷ್ಟು ಐಟಮ್ಸ್ ಇದೆ ತೊಗೊಂಡೋಗಿ ಅಂಥೇಳಿ ಹೇಳಿದ್ವಿ. ಹಾಗಾಗಿ ಮತ್ತಿಷ್ಟು ಐಟಮ್ಸ್ನ ಕಾರ್ಗೋ ಮಾಡಿದ್ವಿ. ಇದು ಬರೋ ಹಿಂದಿನ ದಿನ. ಸೊ ಇವತ್ತು ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಲಾಸ್ಟ್ ಮೂಮೆಂಟಲ್ಲಿ ಅವ್ರು ಬಂದಿದ್ದು ತುಂಬಾ ಹೆಲ್ಪ್ ಆಯಿತು. ಯಾಕಂದರೆ ಒಂದು ತಿಂಗಳಿಂದ ಪ್ಯಾಕಿಂಗ್ ಮಾಡಿ ಮಾಡಿ ಲಾಸ್ಟಲ್ಲಿ ಪೇಷನ್ಸೇ ಇರಲಿಲ್ಲ ನನಗೆ ಪ್ಯಾಕಿಂಗ್ ಮಾಡೋದಕ್ಕೆ. ಸೊ ಎಷ್ಟೊಂದು ಐಟಮ್ಸ್ಗಳನ್ನು ಇದು ಬೇಡ ಅದು ಬೇಡ ಅಂಥೇಳಿ ಬಿಟ್ಬಿಟ್ಟಿದ್ದೆ. ಬಟ್ ಅವ್ರು ಬಂದು ಮನೆ ಮೂಲೆ ಮೂಲೆಯಲ್ಲೂ ಹುಡುಕಿ ಎಲ್ಲ ಐಟಮ್ಸ್ನು ಪ್ಯಾಕ್ ಮಾಡಿ ಕೊಟ್ಟರು. ಸೊ ತುಂಬಾ ಖುಷಿ ಆಯಿತು ಅವ್ರು ಬಂದಿದ್ದು, ತುಂಬ ಹೆಲ್ಪ್ ಆಯಿತು ನಮಗೆ ಅವ್ರು ಬಂದಿದ್ದು. ಇಲ್ಲಿ ಆರ್ ವಿ ಅವಳ ಫ್ರೆಂಡ್ಸ್ ಜೊತೆ ಲಾಸ್ಟ್ ಡೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾಳೆ. ಇನ್ನು ಮುಂದೆ ಅವರೆಲ್ಲ ಸಿಗ್ಬೋದು, ಸಿಗಲ್ಲ ಅಂತಲ್ಲ, ಬಟ್ ಈ ಥರ ಎಲ್ಲರೂ ಒಟ್ಟಿಗೆ ಸಿಗೋದು ಕಷ್ಟನೇ ನನಗೆ. ಇಲ್ಲಿ ಬ ಗೆಟ್ ಟುಗೆದರ್ ಮಾಡಿದ್ದು ಅಥವಾ ಏನಾದರೂ ಹಬ್ಬ ಆದಾಗ ನಾವು ಮಾಡಿರೋ ಅಡುಗೆನ ಅವ್ರ ಮನೆಗೆ ತೊಗೊಂಡು ಹೋಗೋದು ಅಥವಾ ಅವ್ರ ಮನೇಲಿ ಮಾಡಿರೋ ಅಡುಗೆನ ನಮ್ಮ ಮನೆಗೆ ತೊಗೊಂಡು ಬಂದು ಒಟ್ಟಿಗೆ ಊಟ ಮಾಡೋದು. ಸೊ ಈ ಥರ ಎಲ್ಲ ಏನು ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲ್ಲ ಅಂತ ಗೊತ್ತಾ ನೆನ್ಪು ಮಾಡಿಕೊಂಡಾಗ ತುಂಬಾ ಬೇಜಾರಾಗ್ತಾಯಿತ್ತು. ಹಾಗೆ ರಾತ್ರಿ ಆಲ್ಮೋಸ್ಟ್ ಒಂದು ಗಂಟೆ ತನಕ ಇದ್ದರು ಅವರೆಲ್ಲ, ಪ್ಯಾಕಿಂಗ್ ಮಾಡೋದಕ್ಕೂ ಹೆಲ್ಪ್ ಮಾಡಿದರು. ಹಾಗೆ ಬೆಳಗ್ಗೆ ಮ ಏಳು ಗಂಟೆಗೆ ಮನೆಯಿಂದ ಹೊರಟಿದ್ದು ನಾವು. ಸೊ ಮನೆಯಿಂದ ಹೊರಡೋ ಟೈಮಲ್ಲಿ ನನಗೆ ದುಃಖ ತಡೆಯೋದಕ್ಕೆ ಆಗಿಲ್ಲ. ಹಾಗೆ ಫ್ರೆಂಡ್ಸ್ ಎಲ್ಲ ಏರ್ಪೋರ್ಟ್ಗೂ ಬಂದಿದ್ದರು ಬಿಡೋದಕ್ಕೆ. ಸೊ ಅವರೆಲ್ಲ ನಮ್ಮನ್ನು ಬಿಟ್ಟು ವಾಪಸ್ ಹೋಗೋವಾಗಲೂ ನನಗೆ ದುಃಖ ತಡೆಯೋದಕ್ಕೆ ಆಗಲಿಲ್ಲ. ಸೊ ಆ ಮೂಮೆಂಟೆಲ್ಲ ನಾನು ವೀಡಿಯೋ ಮಾಡಲಿಲ್ಲ. ಸೊ ಇವಾಗ ಫ್ಲೈಟಲ್ಲಿ ಇದ್ದೀವಿ. ಕುವೈತಿಂದ ಬಹರೇನ್ಗೆ, ಬಹರೇನಿಂದ ಬೆಂಗಳೂರಿಗೆ ಫ್ಲೈಟ್ ಇದ್ದಿದ್ದು. ಸೊ ಗಲ್ಫ್ ಏರ್ಗೆ ಬಂದಿದ್ದು ನಾವು. ಸೊ ಇವಾಗ ಕುವೈತಿಂದ ಹೊರಡ್ತಾ ಇದ್ದೀವಿ. ಸೊ ಫೈನಲಿ ಫ್ಲೈಟ್ ಕುವೈತ್ ಏರ್ಪೋರ್ಟಿಂದ ಟೇಕ್ ಆಫ್ ಆಯಿತು. ಪ್ರತಿ ಸಲ ಇಲ್ಲಿಂದ ಹೊರಡುವಾಗ ಏನೋ ಒಂಥರ ಖುಷಿ ಇರುತ್ತೆ, ಇಂಡಿಯಾಗೆ ಹೋಗ್ತಾ ಇದ್ದೀವಿ, ಫ್ಯಾಮಿಲಿ ಮೆಂಬರ್ನ ಮೀಟ್ ಆಗ್ತೀವಿ ಅಂಥೇಳಿ. ಬಟ್ ಈ ಸಲದ ಫೀಲಿಂಗ್ಸೇ ಡಿಫ್ರೆಂಟ್ ಆಗಿತ್ತು. ಕುವೈತ್ಗೆ ಏನು ಬರೋದಿಲ್ಲ ಅಂತ ಅಂದ್ಕೊಂಡಾಗ ಮನಸ್ಸಿಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಅದರಲ್ಲೂ ಫ್ರೆಂಡ್ಸ್ನ ಬಿಟ್ಟು ಬಂದಿದ್ದು ತುಂಬ ಬೇಜಾರಿದೆ ನಮಗೆ. ಎಸ್ಪೆಷಲಿ ಕೆಲವು ಫ್ರೆಂಡ್ಸ್ ಅಂತೂ ಫ್ಯಾಮಿಲಿ ಮೆಂಬರ್ಸ್ಗಿಂತನೂ ಜಾಸ್ತಿ ಸಪೋರ್ಟಿವ್ ಆಗಿದ್ದರು. ಸೊ ಅವ್ರನ್ನೆಲ್ಲ ಬಿಟ್ಟು ಬಂದಿದ್ದು ತುಂಬ ಬೇಜಾರಿದೆ. ಹಾಗೆ ನಾವು ಯಾಕೆ ಕುವೈತ್ ಬಿಟ್ಟು ಬಂದ್ವಿ, ಅದರಲ್ಲೂ ಇಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಯಾಕೆ ಬಂದ್ವಿ, ಮುಂದೆ ಎಲ್ಲಿ ಹೋಗ್ತೀವಿ ಎಲ್ಲವನ್ನು ಮುಂದೆ ಬರೋ ವ್ಲಾಗ್ಸಲ್ಲಿ ಹೇಳ್ತೀನಿ. ಇವಾಗಿರೋ ಅಪ್ಡೇಟ್ಸ್ ಇಷ್ಟೇ. ನಾವು ಕುವೈತ್ನ ಪರ್ಮನೆಂಟಾಗಿ ಬಿಟ್ಟು ಬಂದ್ವಿ. ಸೊ ಬೆಂಗಳೂರು ಏರ್ಪೋರ್ಟ್ಗೆ ರೀಚ್ ಆದ್ವಿ. ಬೆಂಗಳೂರಿಗೆ ಅಣ್ಣ ಬಂದಿದ್ದ. ಸೊ ಅಲ್ಲಿಂದ ನಾವು ಶಿವಮೊಗ್ಗಕ್ಕೆ ಹೋದ್ವಿ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ.